Jevargi ಪಟ್ಟಣದಿಂದ ನೆಲೋಗಿ ಗ್ರಾಮಕ್ಕೆ ತೆರಳುವಾಗ ಬಿಜಾಪುರ ರಾಷ್ಟ್ರೀಯ ಹೆದ್ದಾರಿ ಮಾರ್ಗದ 0 ಕ್ರಾಸ್ ಬಳಿ ನಿಂತಿರುವ ಲಾರಿಗೆ ಹಿಂಭಾಗದಿಂದ ಡಿಕ್ಕಿ ಹೊಡೆದ ಪರಿಣಾಮ ಕಂದಾಯ ಇಲಾಖೆ ನೌಕರ ಸ್ಥಳದಲ್ಲಿ ಸಾವನ್ನಪ್ಪಿದ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ.
ಇಲ್ಲ ಅಣ್ಣ, ಸೈಡಿಗೆ ಒಂದ್ ಲಾರಿ ನಿಂತದ ಅಣ್ಣ. ಸೈಡಿಗೆ ಲಾರಿ ನಿಂತದ, ಲಾರಿ ಬಾಜು ಹೊಂಟನ ಏನ್ ಮಾಡ್ಯಾನ, ಸೈಡ್ನಾಗ ಗುದ್ಕೊಂಡ್ ಹೋದಂಗ ಅಂತ ಅನಸ್ತದ. ಈ ಲಾರಿ ಒಟ್ಟ ಟಚ್ ಇಲ್ಲ ಎಲ್ಲಿ.
ಮೃತ ವ್ಯಕ್ತಿ ಬಸವರಾಜ್ ಹುಗಾರ್, ವಯಸ್ಸು 30 ಎಂದು ಗುರುತಿಸಲಾಗಿದೆ. 0 ಕ್ರಾಸ್ ಹತ್ತಿರ ಹೆದ್ದಾರಿ ಪಕ್ಕದಲ್ಲಿ ನಿಂತಿದ್ದ ಲಾರಿಗೆ ರಾತ್ರಿ 12 ಗಂಟೆ ಸಮಯದಲ್ಲಿ ಪಾರ್ಕಿಂಗ್ ಲೈಟ್ ಇಲ್ಲದೆ ಮತ್ತು ರೇಡಿಯಂ ಹಾಕದೆ ನಿಲ್ಲಿಸಿರುವ ಲಾರಿಗೆ ಡಿಕ್ಕಿ ಹೊಡೆದ ಪರಿಣಾಮ ಗಂಭೀರ ಗಾಯಕ್ಕೆ ಒಳಗಾಗಿದ್ದು, ಚಿಕಿತ್ಸೆಗೆಂದು ಜೇವರ್ಗಿ ಸಾರ್ವಜನಿಕ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಾಗ ಮಾರ್ಗ ಮಧ್ಯದಲ್ಲಿಯೇ ಮೃತಪಟ್ಟಿರುವ ಘಟನೆ ಕಂಡುಬಂದಿದೆ.
ಅಲ್ಕಾವ್ ಸರ್ ಮಗ ರೀ.
ಮೃತ ವ್ಯಕ್ತಿ ಜೇವರ್ಗಿ ತಹಶೀಲ್ದಾರ್ ಕಾರ್ಯಾಲಯದ ಕಂದಾಯ ಇಲಾಖೆಯಲ್ಲಿ ತಮ್ಮ ದಿನನಿತ್ಯ ಕರ್ತವ್ಯವನ್ನು ಮುಗಿಸಿಕೊಂಡು ತಮ್ಮ ಸ್ವಂತ ಗ್ರಾಮಕ್ಕೆ ಹೊರಡುವಾಗ ಈ ಘಟನೆ ಸಂಭವಿಸಿದೆ. ಇನ್ನು ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಘಟನೆ ತಿಳಿದ ಕೂಡಲೇ ನೆಲೋಗಿ ಠಾಣೆಯ ಪಿಎಸ್ಐ ಚಿದಾನಂದ ಸೌದಿ ಅವರು ಧಾವಿಸಿ ಸ್ಥಳ ಪರಿಶೀಲನೆ ಮಾಡಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಹಿಂಬದಿಯ ಕುಳಿತಿದ್ದ ಸವಾರ ಜಾಕೀರ್ ಎಂಬುವನಿಗೆ ಗಂಭೀರ ಗಾಯಗಳಾಗಿದ್ದವು. ಹೆಚ್ಚಿನ ಚಿಕಿತ್ಸೆಗೆ ಜೇವರ್ಗಿ ಸಾರ್ವಜನಿಕ ಆಸ್ಪತ್ರೆಗೆ ರವಾನಿಸಲಾಗಿದೆ ಎಂಬ ಮಾಹಿತಿ ಒದಗಿ ಬಂದಿದೆ. Lakshman Pawar, 9 Live News, Kalburgi.